ಸರ, ನೀರು ಒಮ್ಮೆ ಒಂದ್ ಬಿಟ್ಟು ಒಂದಿನ ಬಿಡಲ್ಲ, ಒಂದಿನ ಬಿಟ್ಟು ಒಂದಿನ ಬಿಡಲ್ಲ.
ನೀರ್ ಬರ್ತಾ ಇಲ್ಲ ನಮಗ. ಕುಡಿ ನೀರಿಗೆ ದೊಡ್ಡ ಸಮಸ್ಯೆ ಆಗೈತಿ.
ವಯಸ್ಸಿದ್ದಾರ ಆತು, ಮನ್ಯಾಗ ಗಾಡಿ ಇದ್ರ ವಯಸ್ಸಾದವ್ರಿಗೆ ತಂದು ಪಾಲನೆ ಪೋಷಣೆ ಮಾಡ್ಬೋದು. ಮನ್ಯಾಗ ಬೈಕ್ ಇದ್ರೆ ಎಷ್ಟು ಸಾರಿ ತರ್ತೀರಪ್ಪ? ಎರಡು ಕೊಡ ತರ್ಬೋದು, ನಾಲ್ಕು ಕೊಡ ತರ್ಬೋದು. ಇಡೀ ಒಂದ್ ದಿನದ್ದು 2 ದಿನದ್ದು ಸಮಸ್ಯೆ ಅಲ್ಲ. ನನಗೆ ತಿಳುವಳಿಕೆ ಬಂದಾಗಿಂದ 15ರಿಂದ 20 ವರ್ಷ ಆತು ಈ ಊರಾಗ ನೀರಿನ ಬವಣೆ ಅಂತೂ ತೀರಿಲ್ಲ.
ಮಳೆಗಾಲದಲ್ಲಿ ಬತ್ತಿದ ಕೆರೆ ಕುಡಿಯುವ ನೀರು ಸಿಗದೆ ಜನ ಜಾನುವಾರು ವಿಲವಿಲ. ಹೌದು, ಗದಗ ಜಿಲ್ಲೆ ಗದಗ ತಾಲೂಕಿನ ತಿಮ್ಮಾಪುರ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿದ್ದು, ತಿಮ್ಮಾಪುರ ಗ್ರಾಮದ ಜನರು ಕಳೆದ 3 ತಿಂಗಳಿನಿಂದ ನೀರಿಗಾಗಿ ಹಾಹಾಕಾರ ಅನುಭವಿಸುತ್ತಿದ್ದಾರೆ. 15ರಿಂದ 20 ದಿನಕ್ಕೊಮ್ಮೆ ನೀರು ಪೂರೈಕೆ ಆಗುತ್ತೆ. ನೀರು ಸಮರ್ಪಕವಾಗಿ ಬಿಡೋದಿಲ್ಲ. ನಾಲ್ಕೈದು ಕೊಡ ನೀರು ಬರುತ್ತೆ, ಅವು ನೀರು ಕುಡಿಯಲು ಸಾಕಾಗುವುದಿಲ್ಲ. ಗ್ರಾಮಕ್ಕೆ ಆಸರಿಯಾದಂತಹ ಕೆರೆಯು ಸಂಪೂರ್ಣ ಖಾಲಿಯಾಗಿದೆ. ಆದರೆ ಜನರಿಗೆ ನೀರು ಸಿಗುತ್ತಿಲ್ಲ. ಜಾನುವಾರುಗಳಿಗೂ ನೀರು ಸಿಗದೆ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ರೊಚ್ಚಿಗೆದ್ದ ಮಹಿಳೆಯರೆಲ್ಲರೂ ಕೊಡಗಳನ್ನು ಹಿಡಿದು ಗ್ರಾಮ ಪಂಚಾಯತ್ಗೆ ಮುತ್ತಿಗೆ ಹಾಕಿ ನೀರು ಪೂರೈಕೆ ಮಾಡದ ಪಿಡಿಒ ವಿರುದ್ಧ ಆಕ್ರೋಶ ಹೊರಹಾಕಿದರು. ಜನಪ್ರತಿನಿಧಿಗಳು ಚುನಾವಣೆ ಸಮಯದಲ್ಲಿ ಮತ ಕೇಳಲು ಬರ್ತಾರೆ, ಆದರೆ ನಮಗೆ ಸಮಸ್ಯೆಯಾದಾಗ ಯಾರೂ ಬರುವುದಿಲ್ಲ. ಕೂಡಲೇ ಗ್ರಾಮದ ಕೆರೆ ತುಂಬಿಸಬೇಕು, ಗ್ರಾಮದ ಜನರಿಗೆ ಕುಡಿಯುವ ನೀರು ಸಮರ್ಪಕವಾಗಿ ಬಿಡಬೇಕು ಎಂದು ಗ್ರಾಮಸ್ಥರು ಆಗ್ರಹ ಮಾಡಿದರು.
ವಯಸ್ಸಿದ್ದಾರ ಆತು, ಮನ್ಯಾಗ ಗಾಡಿ ಇದ್ರ ವಯಸ್ಸಾದವ್ರಿಗೆ ತಂದು ಪಾಲನೆ ಪೋಷಣೆ ಮಾಡ್ಬೋದು. ಮನ್ಯಾಗ ಬೈಕ್ ಇದ್ರೆ ಎಷ್ಟು ಸಾರಿ ತರ್ತೀರಪ್ಪ? ಎರಡು ಕೊಡ ತರ್ಬೋದು, ನಾಲ್ಕು ಕೊಡ ತರ್ಬೋದು. ಇಡೀ ಒಂದ್ ದಿನದ್ದು 2 ದಿನದ್ದು ಸಮಸ್ಯೆ ಅಲ್ಲ. ನನಗೆ ತಿಳುವಳಿಕೆ ಬಂದಾಗಿಂದ 15ರಿಂದ 20 ವರ್ಷ ಆತು ಈ ಊರಾಗ ನೀರಿನ ಬವಣೆ ಅಂತೂ ತೀರಿಲ್ಲ. ಯಾವ ಮೇಲಾಧಿಕಾರಿಗಳು ಕಿವ್ಯಾಗ ಹಾಕ್ಯಾರಿ, ಎಲ್ಲ ಮೆಂಬರ್, PDO, ಎಲ್ಲ ಮಾಜಿ ಮೆಂಬರು, ಹಾಲಿ ಮೆಂಬರು ಮುಂದೆ ಆಗ್ಬೇಕಂತ, ಮೆಂಬರ್ ಆಗ್ಬೇಕಂತ ಅನಿಸಿಕೆ ಇಟ್ಕೊಂಡವ್ರಿಗೆ ಹೇಳ್ತೀನಿ. ಇದು ಇವತ್ತಿಂದ ನಿನ್ನಿದ ಅಲ್ಲ, ಇದು ನಮ್ಮೂರ್ ಸಮಸ್ಯೆ. ನೀರಿಂದ ಕೂಳಿರ್ಲಿಕ್ರ ನೀರ್ ಇರ್ಬೇಕಂತ. ಒಂದ್ ಹೊತ್ತು ಕೂಳಿರ್ಲಕ್ರ ಬದುಕ್ಬೋದು, ನೀರ್ ಇರ್ಲಾರ್ದಂಗ ಬದುಕಕ್ಕಾಗಲ್ಲ. ಈಗ ನಮ್ಮ ಮನೆ, ನಮ್ಮ ಏರಿಯಾದಾಗ ನೀರ್ ಬರ್ಲಾರ್ದಂತ ಯುಗಾದಿಯಾಗ ಏಪ್ರಿಲ್ ತಿಂಗಳದಾಗ ನೀರ್ ಬಂದಿತ್ತು. ಏಪ್ರಿಲ್ ತಿಂಗಳಿಂದ ನೀರಿಲ್ಲ. ಅಪ್ಪಿ ತಪ್ಪಿ ಯಾವಾಗ ಒಂದ್ ತಿಂಗಳಿಗೆ 2 ತಿಂಗಳಿಗೆ ಒಂದಿನ ಓವರ್ಪ್ಲೇ ಬರ್ತೈತಿ. ಅವ ನೀರ್ ಬಿಡ ವಾಲ್ಮನಿ ಕೇಳ್ತೀನಿ ನಾನು, 6 ಗಂಟೆಗೆ ಶುರು ಆಗೈತಪ್ಪ ನೀರು, ಬೆಳಗ್ಗೆ 7 ಆದ್ರೂ ನೀರ್ ಯಾಕೆ ಬಂದಾಗಲ್ದು ಅಂತೀನಿ. ಇಲ್ರಿ ಓವರ್ಪ್ಲೇ ಆಗೈತಿ ಅಂತಾನ. ಓವರ್ಪ್ಲೇ ಆಗೋದಕ್ಕ ಸಮಸ್ಯೆ ಇರಲ್ಲ, ಆದ್ರೂ ಹೋದ್ರ ಒಂದ್ ತಿಂಗಳ 2 ತಿಂಗಳ ನೀರ್ ಹೋಗ್ಬಿಡ್ತಾವ. ಇದಕ್ಕೆ ಯಾರು ಹೊಣೆ, ಯಾರು ಜವಾಬ್ದಾರಿ? ಮತ್ತೆ ಸ್ವಚ್ಛ ಭಾರತ ಶೌಚಾಲಯ ಉಪಯೋಗಿಸ್ಯಾರಿ ಅಂತ ಶೌಚಾಲಯ ಕಟ್ಟಿ 10 ವರ್ಷ ನಾವು ಕುಡಿಯಾಕ ನೀರಿಲ್ಲ, ಅಡಿಗೆಗೆ ನೀರಿಲ್ಲ ಅಂದ್ರೆ ಶೌಚಾಲಯಕ್ಕೆ ನೀರೆಲ್ಲಿ? ಯಾರೋ ಸ್ಥಿತಿವಂತರು ಇದ್ದಾರೋ ಒಂದು ಟ್ಯಾಂಕರ್ ತಂದು ಹಾಕಿಸ್ಕೋಬಹುದು, ಒಂದ್ 2 ವಾರ 4 ವಾರ ಬಳಸ್ಬೋದು. ಮತ್ತೆ 5ನೇ ವಾರಕ್ಕ ಇಲ್ದಾರ ನೀರಿಗಾಗ್ಲಿ 5 ಕೊಡ ನೀರ್ ಬರ್ತಾವ, 10 ಕೊಡ ನೀರ್ ಬರ್ತಾವ. ನೀರಿಗಾಗ್ಲಿ ಒಂದ್ ದಿನದ ಕೂಲಿ ಬಿಟ್ಟು ಕುಂದಿರ್ಬೇಕು. ಇದು ಎಲ್ಲಾರ್ದು ಇರೋ ಅನಿಸಿಕೆ. ಆದ್ರೆ ಮಾತಾಡಕ್ ಯಾರು ಮುಂದ್ ಬರಂಗಿಲ್ಲ.
ನಾವೇನ್ PDOನ ನಾನು ಒಂದ್ಸಲನು ಭೇಟಿ ಆಗಿಂಗಿಲ್ಲ. ಎಲ್ಲ ಸಮಸ್ಯೆ ಅಲ್ಲೇ ಓಣ್ಯಾಗ ಮಾತಾಡ್ತೀವಿ, ಚರ್ಚೆ ಬಿಟ್ಟಿರ್ತೀವಿ. ಆದ್ರೆ ಇವತ್ತು ಎಲ್ಲರಿಗೂ ನೀರ್ ಬೇಕು. ನಮ್ಗೆ ಟ್ಯಾಂಕರ್ ಐತಿ ಮನ್ಯಾಗ, ಒಂದ್ ಎರಡ್ ಗಾಡಿ ನೀರ್ ಹಾಕ್ಸ್ಕೊಂಡ್ರೆ ಒಂದೂವರೆ ತಿಂಗಳು 2 ತಿಂಗಳು ಬಳಸ್ತೀವಿ. ನಮ್ಮೊಬ್ಬರದ ಸಮಸ್ಯೆ ಆದ್ರೆ ಎಲ್ಲರ ಸ್ಥಿತಿವಂತರು ಇರಂಗಿಲ್ಲ, ಎಲ್ಲರ ನೀರ್ ಬಳಸಕ್ನ ಆಗಂಗಿಲ್ಲ. ನೀರ್ ಇಂಪಾರ್ಟೆಂಟ್. ಎಲ್ಲಾ ಮೇಲಾಧಿಕಾರಿಗೆ ಹೇಳ್ತೀನಿ, MLAಗೆ ಹೇಳ್ತೀನಿ, MPಗೆ ಹೇಳ್ತೀನಿ, ಎಲ್ಲ ಮಾಜಿ ಮೆಂಬರ್ಗೆ ಹೇಳ್ತೀನಿ, ಹಾಲಿ ಮೆಂಬರ್ಗೆ ಹೇಳ್ತೀನಿ, ಮುಂದ್ ಮೆಂಬರ್ ಆಗ್ಬೇಕಂತ ಅನಿಸಿಕೆ ಇಟ್ಕೊಂಡವ್ರಿಗೆ ಹೇಳ್ತೀನಿ. ನೀರಿನ ಪರಿಹಾರ ಮಾಡಿದ್ರೆ ಮಾತ್ರ ಮುಂದ್ ಹೋಟ್ ನಮ್ಮ ಊರಾಗ, ಇಲ್ಲಾಂದ್ರೆ ಯಾರಿಗೆ ಹೋಟ್ ಇಲ್ಲ, ಯಾವನು ಬರಬಾರ್ದು.
ರೈಟ್.
ನಮಸ್ಕಾರ, ನಾವು ಗದಗ ತಾಲೂಕು ತಿಮ್ಮಾಪುರ ಗ್ರಾಮದವರು. ನಮಗ ನೀರಿಂದ ಕೊರತೆ ಆಗಿ 2 ತಿಂಗಳ ತನ ಆಗೋತು. ಒಂದ್ ಹನಿ ನೀರುನು ಬರ್ತಾ ಇಲ್ಲ. ಊರಾಗ ಕೆರೆ ಐತಿ, ಕೆರೆ ನೀರು ಕುಡಿತಿದ್ವಿ, ಬಳಸ್ತಿದ್ವಿ, ಎಲ್ಲಾ ಮಾಡ್ತಿದ್ವಿ. ಆ ಕೆರೆನೂ ಬತ್ತಿ ಹೋಗೈತಿ. ಮಳೆ ಇಲ್ಲದ ಕಾರಣದಿಂದ ನಮಗ್ ತುಂಬಾ ನೀರಿಂದ ದೊಡ್ಡ ಸಮಸ್ಯೆ ಆಗೈತಿ. ನಮಗ ಕುಡಿಯಾಕ ತುಂಗಭದ್ರ ನೀರು ಬರ್ತಿದ್ವು. ಈಗ ಅದು ತುಂಬಿದ್ರು 25ನೇ ತಾರೀಕಿಗೆ ಅದನ್ನ ಗೇಟ್ ಓಪನ್ ಮಾಡಿದ್ರು, ಆದ್ರೂ ನೀರ್ ಬರ್ತಾ ಇಲ್ಲ. ಯಾಕೆ ಇಂತ ದೊಡ್ಡ ಸಮಸ್ಯೆ ಆಗೈತಿ? ಯಾವ ಅಧಿಕಾರಿಗಳು ಕ್ರಮ ತಗೊಂಡ್ವಲ್ರು? PD ಅವರು, ಪಂಚಾಯತಿ ಅವರು, ನಾವು ಗ್ರಾಮ ಪಂಚಾಯತಿಗೆ ಬಂದು ಎಲ್ಲರಿಗೂ ಭೇಟಿ ಆಗಿವಿ, ಕಿಲಿ ಹಾಕಿ ಪಂಚಾಯತಿನ. ಆದ್ರೂ ನಮಗ್ ಕುಡಿಯಾಕ ನೀರು ಸಹಿತ ಸಮಸ್ಯೆ ಐತಿ. ತುಂಗಭದ್ರ ನೀರು ತುಂಬಿದ್ರು, ನದಿ ತುಂಬಿದ್ರು ನೀರ್ ಬರ್ತಾ ಇಲ್ಲ ನಮಗ. ಕುಡಿ ನೀರಿಗೆ ದೊಡ್ಡ ಸಮಸ್ಯೆ ಆಗೈತಿ. ನಾವ್ ಎಷ್ಟೊತ್ತಿದ್ರು ಗಾಡಿ ಮೋಟ್ರ್ ಇದ್ದರು ಹೊಲಕ್ ಹೋಗ್ಬೇಕು, ಗಾಡಿ ತಗೊಂಡ್ ಹೋಗಿ ತುಂಬ್ಕೊಂಡ್ ಬರ್ಕೊಡ್ಬೇಕು. ಮತ್ತೆ ನಾವ್ ದಿನಕ್ಕೆ 200 ರೂಪಾಯಿ ದುಡಿತೀವಿ. ದುಡಿದು ಅದ 300 ರೂಪಾಯಿ ಗಾಡಿಯರಿಗೆ ಕೊಟ್ಟು, ನಾವು ನಿನ್ನೆ 300 ರೂಪಾಯಿ ಕೊಟ್ಟು 30 ಕೊಡ ನೀರ್ ತಗೊಂಡಿವಿ. 10 ರೂಪಾಯಿ ಒಂದ್ ಕೊಡ ನೀರ್ ಕುಡ್ದಿವಿ ನಾವು. ಇದ್ರಂತಾಗ ಎಲ್ಲಿ ತನ ನಾವ್ ಹಿಂಗ ಮಾಡ್ಕೊಂತ ಹೋಗೋಣ? ಇದ್ರ ಬಗ್ಗೆ ಯಾರಾದ್ರೂ ದಯವಿಟ್ಟು ಕ್ರಮ ತಗೋರಿ ಎಲ್ಲಾರು.
ನೀವು ಪಂಚಾಯತಿಯವ್ರು ಕೇಳಿದ್ರಿ ನಾವ?
ಪಂಚಾಯತಿಯವ್ರನ್ನ ಕೇಳಿದ್ವಿ.
ಏನು ಹೇಳ್ತಾರ ಅವರು?
ಅವ್ರು ಮಾಡ್ತೀವ್ರಿ ಎಲ್ಲಾರು, ಮತ್ತೆ ನಾಳೆ ಬರ್ತಾವ್ರಿ, ನಾಡ್ದು ಬರ್ತಾವ್ರಿ, ಏನ್ ಮಾಡ್ಬೇಕು, ಮೋಟ್ರ್ ಸುಟ್ಟಾಗೈತಿ, ಪೈಪ್ ಹೊಡ್ದೈತಿ, ಏನ್ ಮಾಡಕ್ಕಾಗತ್ತ ಅಂತಾರ. ಮತ್ತೆ ಒಳ್ಳೆ ಕರೆಂಟ್ ತೆಗೆದು ನೀರ್ ಬಿಡ್ತಾರ. ಇಲ್ಲೇ ಒಂದ್ ಓಣೆ ಕರೆಂಟ್ ತೆಗೆದ್ರ ಒಂದ್ ಓಣೆ ಕರೆಂಟ್ ಇರ್ತೈತಿ. ಒಮ್ಮೊಮ್ಮೆ ನೀರಿಂದ ದೊಡ್ಡ ಸಮಸ್ಯೆ ಆಗೈತಿ ನಮಗ. ಎಲ್ಲಾರು ನಮಗ ಇದನ್ನ
ಈಗ ನಿಮ್ಗೆ PDO ಸ್ಪಂದನೆ ಮಾಡ್ತಾರನೇ ಇಲ್ಲವ?
ಮಾಡುದಿಲ್ರಿ.
ಏನು ನೀವು ನೀರಿಗೆ ಸಮಸ್ಯೆ ಕೇಳಿದ್ರೆ ಏನು ಹೇಳ್ತಾರ ಅವರು?
ಮಾಡ್ಕೊಡ್ತೈತಿ, ಸಮಸ್ಯೆ ಐತಿ, ಪೈಪ್ ಹೊಡ್ದೈತಿ, ಮೋಟ್ರ್ ಹೊಡ್ದೈತಿ, ಮಾಡನ್ರಿ, ನಾಳೆ ಮಾಡೋಣ, ನಾಡ್ದು ಮಾಡೋಣ, ಇದನ್ನ ಹೇಳ್ತಾರ್ರಿ. ಯಾರುನು ಕೇಳ್ತಾ ಇಲ್ಲ ನಮ್ಮ ಮಾತು.
ನಿಮ್ಮ ಹೆಸರಮ್ಮ?
ನಮ್ಮ ಹೆಸರು ಭೀಮವ್ವ.